ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಕಾಳು ಗೊಜ್ಜು ಮಾಡೋದು ತೋರ್ಸೋದ ಅಂತ ಇದ್ದೀನಿ. ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೀವು. ನೋಡಿ, ಒಂದು ಅರ್ಧ ಈರುಳ್ಳಿ, ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ, ಮತ್ತು ಎರಡು ಲವಂಗ, ಎರಡು ಪೀಸ್ ಚಕ್ಕೆ, ಒಂದು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟು ಎಲ್ಲನೂ ರುಬ್ಕೊಳ್ಳೋಣ ಫ್ರೆಂಡ್ಸ್. ರುಬ್ಕೊಂಡು ಇನ್ನೇನೇನು ಬೇಕು ತೋರಿಸ್ತೀನಿ ನೋಡಿ. ನೋಡಿ, ಇದು ಕಾಳು, ಬಟಾಣಿ, ಅವರೆಕಾಳು, ಮತ್ತು ಬೀನ್ಸ್ ಕಾಳು, ಮತ್ತು ತೊಗರಿ ಕಾಳು, ಈ ನಾಲ್ಕು ಥರ ಕಾಳು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ, ಮಿಕ್ಸ್ ಮಾಡಿ ಹಾಕಿ. ಸ್ವಲ್ಪ ಈರುಳ್ಳಿ ಒಗ್ಗರಣೆಗೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಮತ್ತು ಸ್ವಲ್ಪ ಬಾಳೆಕಾಯಿ ಒಂದರಲ್ಲಿ ಹಾಫ್ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಆಲೂಗೆಡ್ಡೆ ಒಂದು ಆಲೂಗೆಡ್ಡೆ ಮತ್ತು ಇದು ಒಂದು ಸ್ವಲ್ಪ ಧನಿಯಾ ಪೌಡ್ರು, ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಗೊಜ್ಜುದು ಪೌಡ್ರು, ಇದು ಗೊಜ್ಜು ಪೌಡ್ರು ಅಂತ ಇರುತ್ತಲ್ಲ ಅದು ಹಾಕ್ಕೊಳ್ಳಿ ಸ್ವಲ್ಪ ಸ್ವಲ್ಪ, ಮತ್ತು ಸ್ವಲ್ಪ ಚಿಲ್ಲಿ ಪೌಡ್ರು. ಇಷ್ಟು ಮಸಾಲ ಫ್ರೆಂಡ್ಸ್. ನೋಡಿ, ಕುಕ್ಕರ್ ಕಾಯ್ದೈತೆ, ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ. ಹಿಂದೆ ಹೋಗು ನೀನು, ಆರುತ್ತೆ ಅದು ಎಣ್ಣೆ. ನೋಡಿ, ಇವಾಗ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಈ ಕಾಳೆಲ್ಲ ಹಾಕೊಳ್ಳೋಣ, ಮಿಕ್ಸೆಡ್ ಇದೆಯಲ್ಲ ಅದೆಲ್ಲ ಹಾಕೊಳ್ಳೋಣ. ಕಾಳು ಕಾಳು ಮತ್ತು ಆಲೂಗೆಡ್ಡೆ ಒಂದು, ಮತ್ತು ಹಾಫು ಬಾಳೆಕಾಯಿ. ಒಂದು ಹಾಕಿಲ್ಲ ನಾನು ಫುಲ್ಲು, ನಿಮಗೆ ಬೇಕಂದರೆ ಹಾಕೋಬೋದು, ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಇದು ಮಸಾಲ ಫ್ರೆಂಡ್ಸ್, ಎಲ್ಲ ಇಟ್ಕೊಂಡಿದ್ವಲ್ಲ ಅದು. ನೋಡಿ, ಇದು ರುಬ್ಕೊಂಡಿರೋದು ಗ್ರೇವಿ ಎಲ್ಲ ಹಾಕ್ತಾ ಇದ್ದೀನಿ. ಗ್ರೇವಿ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಹಿಂಗೆ ಸ್ವಲ್ಪ ಫ್ರೈ ಮಾಡೋಣ, ಹಸಿ ಸ್ಮೆಲ್ಲೆಲ್ಲ ಹೋಗಲಿ. ಯಾಕೆಂದರೆ ನಾವು ಮಸಾಲೆ ಏನು ಹುರ್ಕೊಂಡಿಲ್ಲ, ಹಂಗೆ ಪೇಸ್ಟ್ ಮಾಡಿರೋದು.
ನೋಡಿ, ಈ ಥರ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಫ್ರೈ ಮಾಡಿಬಿಟ್ಟು ಎಲ್ಲ ಮಸಾಲೆ ಎಲ್ಲ ಒಂಥರ ಘಮ ಬರುತ್ತೆ, ಅಲ್ಲಿವರೆಗೆ ಹುರ್ಕೊಳ್ಳಿ ಚೆನ್ನಾಗಿ. ಚೆನ್ನಾಗಿ ಹುರ್ಬಿಟ್ಟು ಇವಾಗ ಉಪ್ಪು ಹಾಕೋಣ. ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋಣ. ಮತ್ತೆ ಸೊಪ್ಪು ಬೇಕು ಅಂದರೆ ಟೇಸ್ಟ್ ಮಾಡಿ ಹಾಕೊಳ್ಳೋಣ. ನೋಡಿ, ಇಷ್ಟಾಗಿದೆಯಲ್ಲ, ಸ್ವಲ್ಪ ನೀರು ಹಾಕೊಳ್ಳೋಣ ಇವಾಗ. ಸ್ವಲ್ಪ ಫ್ರೆಂಡ್ಸ್, ಜಾಸ್ತಿ ಬೇಡ. ಗೊಜ್ಜಲ್ವ ಇದು, ಕಾಳು ಗೊಜ್ಜು ಅಂದರೆ ಗೊಜ್ಜಿರಬೇಕು. ಜಾಸ್ತಿ ಗ್ರೇವಿ ಗ್ರೇವಿ ಆದರೆ ಚೆನ್ನಾಗಿರಲ್ಲ. ಗೊಜ್ಜು ಥರ ಒಂದು ಸ್ವಲ್ಪ ತಿಕ್ನೆಸ್ ಇರಬೇಕು. ನೋಡಿ, ಸಾಕು. ಇದು ಒಂದು ಮೂರು ವಿಸಿಲ್ ಬರ್ಸ್ಕೊಳ್ಳೋಣ. ಒಂದು ಮೂರು ವಿಸಿಲ್ ಕೂಗ್ಲಿ ಫ್ರೆಂಡ್ಸ್. ನೋಡಿ, ಕುಕ್ಕರ್ ಮುಚ್ಚಳ ಮುಚ್ಚಿದ್ದೀನಿ. ಮೂರು ವಿಸಿಲ್ ಬರಲಿ. ಮೂರು ವಿಸಿಲ್ ಆದಮೇಲೆ ಓಪನ್ ಮಾಡೋಣ. ಚೆನ್ನಾಗಿರುತ್ತೆ. ತೋರಿಸ್ತೀನಿ ಫ್ರೆಂಡ್ಸ್ ಓಪನ್ ಮಾಡಿ ಹೆಂಗಿರುತ್ತೆ ಅಂತ. ಹಾಂ, ನೋಡಿ ಫ್ರೆಂಡ್ಸ್, ಎರಡು ವಿಸಿಲ್ ಆಗಿದೆ.
के पीछे है। हमला कर सकता है। हमें जल्दी उन्हें रोकना होगा।
ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
हाँ, इसके हाथ में तो मर्फी का हैंडकरचीफ है जो थूकने से चलता है।
ಫುಲ್ಲು ಘಮ ಘಮ ಪರಿಮಳ ಬರ್ತಾ ಇದೆ ಫ್ರೆಂಡ್ಸ್.
मैंने इसे पानी की मौत तो बताओ फिर हम उन्हें किस तरह से रोकेंगे?
ತುಂಬ ಚೆನ್ನಾಗಿರುತ್ತೆ ಇದು. ಚಪಾತಿ, ಪೂರಿ ಮತ್ತು
हाँ, तुम जा कहाँ रहे हो?
ದೋಸೆ, ಇಡ್ಲಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ.
थोड़ी देर के लिए वो देख।
ಮತ್ತು ಪಲಾವ್ಗೂ ಹಾಕ್ಕೊಬೋದು ಸೈಡಲ್ಲಿ ಗೊಜ್ಜು ಥರ, ಸೂಪರಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್.